ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mr Raghv and Mrs Raghv ಕಥೆಯ 30ನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಬೆಳಗ್ಗೆ 7 ಗಂಟೆಗೆ ವನಜ ಅರುಂಧತಿ ಅವರಿಗೆ ಗ್ರೀನ್ ಟೀ ಕೊಡೋಕೆ ಹೋಗ್ತಾಳೆ. ಅರುಂಧತಿ ಅವರು ಮಲಗಿರ್ತಾರೆ. ವನಜ ಎಬ್ಬಿಸ್ತಾಳೆ. ಗ್ರೀನ್ ಟೀ ಇಟ್ಟಿದ್ದೀನಿ ಹೇಳಿ ಹೋಗ್ತಾಳೆ. ಹ್ಞೂ ಹೇಳಿ ಅರುಂಧತಿ ಅವರು ಎದ್ದು ಫ್ರೆಶ್ ಆಗಿ ಗ್ರೀನ್ ಟೀ ಕುಡಿತಾರೆ. ಕಪ್ ಇಟ್ಕೊಂಡು ಬರ್ತಾರೆ ಕಿಚನ್ಗೆ. ಅತ್ತೆ ಎದ್ದಿದ್ದಾರಾ ಕೇಳ್ತಾರೆ ವನಜನ. ಹ್ಞೂ. ರಾಘವ್ಗೆ ಪ್ರೋಟೀನ್ ಡ್ರಿಂಕ್ ಕೊಟ್ಟಿಯಾ? ಹ್ಞೂ. ಅವರು ಎದ್ದಿಲ್ಲ ಹೇಳ್ತಾಳೆ. ಹೌದಾ, ಅವನು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಹೋಗೋಕೆ ಇದೆ ಹೇಳ್ತಿದ್ದ, ಅವರನ್ನು ಇಲ್ಲೇ ಬಂದು ಪ್ರಾಕ್ಟೀಸ್ ಮಾಡೋಕೆ ಹೇಳಬೇಕು ಹೇಳಿ ಕಾಲ್ ಮಾಡ್ತಾರೆ ನವೀನ್ಗೆ. ಕಾಲ್ ಪಿಕ್ ಮಾಡಿ ಹೇಳಿ ಆಂಟಿ ಹೇಳ್ತಾನೆ ನವೀನ್. ಡ್ಯಾನ್ಸ್ ಪ್ರಾಕ್ಟೀಸ್ಗೆ ನೀವು ಮಾಸ್ಟರ್ ಇಲ್ಲೇ ಬನ್ನಿ, ರಾಘವ್ ಎದ್ದಿಲ್ಲ, ಅವನು ಇನ್ನು ಅಲ್ಲಿ ಬರುವಾಗ ಲೇಟ್ ಆಗುತ್ತೆ ಅಲ್ವಾ, ಮಾಸ್ಟರ್ ಬರಲ್ಲ ಆಂಟಿ ಹೇಳ್ತಾನೆ. ಹೌದಾ, ರಾಘವ್ ಬರ್ತೀನಿ ಹೇಳಿದ್ದಾನಾ? ಹ್ಞೂ ಹೇಳಿದ್ದ, 9 ಗಂಟೆಗೆ ಹೋಗೋದು ಹೇಳ್ತಾನೆ. ಓಕೆ ಹೇಳಿ ಕಾಲ್ ಕಟ್ ಮಾಡ್ತಾರೆ. ರಾಘವ್ ರೂಮ್ಗೆ ಹೋಗ್ತಾರೆ. ಆರ್ ಕೆ ಆರ್ ಕೆ ಅಂತ ಕರೀತಾರೆ. ಹ್ಞೂ ಮಮ್ಮಿ ಹೇಳ್ತಾನೆ. ಯಾಕೋ ಎದ್ದಿಲ್ಲ, ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಹೋಗಲ್ವಾ ಕೇಳ್ತಾರೆ. ಹೋಗಬೇಕು ಮಮ್ಮಿ. ಯಾವಾಗ? ಟೈಮ್ ನೋಡು, 8 ಆಗ್ತಾ ಬಂತು, 9 o'clockಗೆ ಹೋಗಬೇಕು ಹೇಳ್ತಾನೆ. ಸರಿ ಎದ್ದು ಬೇಗ ತಿಂಡಿ ತಿಂದು ರೆಡಿ ಆಗು ಹೇಳಿ ಹೋಗ್ತಾರೆ. ಬೀಗರಿಗೆ ಬಟ್ಟೆ ಎಲ್ಲ ಕಳಿಸಿಕೊಡ್ಬೇಕು ಅಂದ್ಕೊಳ್ತಾ ಶಾಂತಲಾದೇವಿಯವರ ರೂಮ್ಗೆ ಹೋಗ್ತಾರೆ. ಅತ್ತೆ ಕಾಫಿ ಕುಡಿದ್ರಾ? ಇವತ್ತು ನಾನು ಲೇಟ್ ಎದ್ದೆ, ಮೊನ್ನೆ ಎಲ್ಲ ಸರಿಯಾಗಿ ನಿದ್ದೆನೇ ಇಲ್ಲ, ಹಾಗೆ ಇವತ್ತು ಲೇಟ್ ಎದ್ದೆ ಹೇಳ್ತಾರೆ. ಆಫೀಸ್ ಕಡೆ ಹೋಗದೆ ಏನಾಗಿದೆಯೋ, ಇವತ್ತು ಹೋಗಿ ಬರಬೇಕು ಹೇಳ್ತಾರೆ ಅರುಂಧತಿ ಅವರು. ಸರಿ ಅತ್ತೆ, ನಾನು ಹೋಗಿ ರೆಡಿ ಆಗ್ತೀನಿ. ಹ್ಞೂ ಸರಿ ಹೇಳ್ತಾರೆ. ಇತ್ತ ಮೈಥಿಲಿ ಎದ್ದು ಅನುಗೆ ಮೆಸೇಜ್ ಮಾಡ್ತಾಳೆ, ಮನೆಗೆ ಬಾ ಹೇಳಿ. ನೀಲಮ್ಮ ಕೇಸರಿ ಬಾತ್ ಮಾಡ್ತಾ ಇರ್ತಾರೆ. ಮೈಥಿಲಿ ಪರಿಮಳ ಆಸ್ವಾದಿಸುತ್ತಾ ಅಡುಗೆ ಕೋಣೆಗೆ ಹೋಗ್ತಾಳೆ. ನೀಲಮ್ಮ ಹೇಳ್ತಾರೆ, ಕೇಸರಿ ಬಾತ್ ಪರಿಮಳಕ್ಕೆ ಬಂದೀಯಾ ಅಂತ. ಹ್ಞೂ ಹೇಳಿ ತಲೆ ಆಡಿಸ್ತಾಳೆ. ಸರಿ ಮಖ ತೊಳೆದು ಬಾ, ಇವತ್ತು ಬೇಕಾದಷ್ಟು ತಿನ್ನು, ಇನ್ನು ನಾನು ನಿಂಗೆ ಯಾವಾಗ ಮಾಡಿಕೊಡೋಕು, ಇವತ್ತೇ ಕೊನೇನೂ ಆಗಬಹುದು ಹೇಳ್ತಾರೆ. ಮೈಥಿಲಿ ನೀಲಮ್ಮನ ಬಾಯಿಗೆ ಕೈ ಇಟ್ಟು ಹಾಗೆ ಹೇಳಬೇಡಿ ಹೇಳಿ ತಬ್ಬಿ ಹಿಡಿತಾಳೆ. ನಿಜಾನೇ ಅಲ್ವೇ ಮಗ ಹೇಳ್ತಾರೆ ನೀಲಮ್ಮ. ಮೈಥಿಲಿ ಕಣ್ಣು ಒರೆಸ್ತಾ ಸೀದಾ ಹೊರಗೆ ಹೋಗ್ತಾಳೆ. ನೀಲಮ್ಮ ಕರೆದ್ರೂ ನಿಲ್ಲದೆ ಹೋಗ್ತಾಳೆ. ಶಂಕರಪ್ಪ ನೋಡಿ ಏನಾಯಿತು ಮಗ ಕೇಳ್ತಾನೆ. ಏನು ಹೇಳದೆ ರೂಮ್ಗೆ ಹೋಗ್ತಾಳೆ. ಅರೆ ಈ ಹುಡುಗಿಗೆ ಏನಾಯಿತು ಅವ್ವ ಅಂತ ಕರಿತಾ ಅಡುಗೆ ಕೋಣೆಗೆ ಹೋಗಿ ನೀಲಮ್ಮನ ಕೇಳ್ತಾನೆ.
ಮಗಿ ಯಾಕೆ ಆ ಥರ ಹೋದ್ಲು ಕೇಳ್ತಾನೆ. ಏನಿಲ್ಲ ಮಗ, ಕೇಸರಿ ಬಾತು ಕೊನೆಯದಾಗಿ ಮಾಡಿಕೊಡ್ತಾ ಇದ್ದೀನಿ, ಬೇಕಾದಷ್ಟು ತಿನ್ನು ಹೇಳ್ದೆ. ಯಾಕವ್ವ ಹಾಗೆ ಹೇಳ್ದೆ? ಪಾಪ ಮೊದಲೇ ಬೇಜಾರಿನಲ್ಲಿ ಇರ್ತಾಳೆ. ಹ್ಞೂ ಸಮಾಧಾನ ಮಾಡ್ತೀನಿ ಬಿಡು, ನೀನು ಕಾಫಿ ಕುಡಿ ಹ್ಞೂ ಹೇಳ್ತಾನೆ. ನೀಲಮ್ಮ ಕಾಫಿ ತಿಂಡಿ ಕೊಟ್ಟು ಮೈಥಿಲಿ ರೂಮ್ಗೆ ಹೋಗಿ ಸಮಾಧಾನ ಮಾಡ್ತಾರೆ. ತಲೆ ಸವರಿ ನೀನು ಎಲ್ಲೇ ಇದ್ದರೂ ನಿಂಗೆ ನಾನೇ ಕೇಸರಿ ಬಾತ್ ಮಾಡಿ ತರ್ತೀನಿ ಮಗ, ಬೇಜಾರು ಮಾಡ್ಕೋಬೇಡ ಹೇಳ್ತಾಳೆ. ಹ್ಞೂ ಹೇಳಿ ನೀಲಮ್ಮನ ತಬ್ಬಿಕೊಳ್ತಾಳೆ. ಬಾ ತಿಂಡಿ ತಿನ್ನು ಹೇಳಿ ಕರ್ಕೊಂಡೋಗ್ತಾರೆ. ಶಂಕರಪ್ಪ ತಿಂಡಿ ತಿಂತಾ ಇರ್ತಾರೆ. ಇವ್ರನ್ನ ನೋಡಿ ಅಜ್ಜಿ ಮೊಮ್ಮಗಳು ಒಂದಾದ್ರ ಕೇಳ್ತಾನೆ. ನಾವು ಯಾವಾಗಲೂ ಒಂದೇ ಹೇಳ್ತಾರೆ ನೀಲಮ್ಮ. ಇಬ್ಬರು ಒಳಗೆ ಹೋಗ್ತಾರೆ. ಆಗ ಈವೆಂಟ್ ಆರ್ಗನೈಸರ್ನವರು ಡೆಕೋರೇಷನ್ ಮಾಡಲು ಬರ್ತಾರೆ. ಟೆಂಪೋನಲ್ಲಿ ಲೋಡ್ ಬರುತ್ತೆ. ಪಕ್ಕದ ಮನೆಯವರು ಎಲ್ಲರೂ ನೋಡಿ ಹೋಗ್ತಾರೆ. ಶಂಕರಪ್ಪ ಬಂದು ಎಲ್ಲಿ ಮಾಡಬೇಕು ಅಂತ ಜಾಗ ತೋರಿಸ್ತಾನೆ. ಚಪ್ಪರ ಹಾಕಲಿಕ್ಕೆ ಶುರು ಮಾಡ್ತಾರೆ. ಆಗ ಅನು ಬರ್ತಾಳೆ. ಮೈಥಿಲಿನ ಕರಿತಾ ಹೋಗ್ತಾಳೆ. ಮೈಥಿಲಿ ಅನುನ ಕರ್ಕೊಂಡು ಒಳಗೆ ಹೋಗ್ತಾಳೆ. ಒಡವೆ ಸೀರೆ ಎಲ್ಲ ತೋರಿಸ್ತಾಳೆ. ಇದು ನಿಂಗೆ ಅಂತ ಒಂದು ಸೀರೆ ಕೊಡ್ತಾಳೆ. ನನಗೆ ಯಾಕೆ ಬೇಡ ಹೇಳ್ತಾಳೆ. ನಾನು ಪ್ರೀತಿಯಿಂದ ಕೊಡ್ತಾ ಇರೋದು, ಬೇಡ ಹೇಳ್ಬೇಡ ಹೇಳ್ತಾಳೆ. ಓಕೆ ಕಣೆ, ಚೆನ್ನಾಗಿದೆ ಹೇಳ್ತಾಳೆ ಅನು. ಸರಿ ಕಣೆ ಬಾಯ್, ಸಂಜೆ ಮೆಹಂದಿಗೆ ಹೋಗೋಕ್ಕೆ ಇದೆ ಅಲ್ವಾ? ಹ್ಞೂ ನೀನು ಬರಲೇಬೇಕು ಹೇಳ್ತಾಳೆ ಮೈಥಿಲಿ. ಹ್ಞೂ ಬರ್ತೀನಿ ಹೇಳ್ತಾಳೆ. ಕೇಸರಿ ಬಾತು ತಿನ್ನು ಬಾ ಹೇಳಿ ಒಳಗೆ ಕರ್ಕೊಂಡು ಹೋಗಿ ಕೊಡ್ತಾಳೆ. ಇತ್ತ ಅರುಂಧತಿ ಅವರು ಮೆಹಂದಿ ಡ್ರೆಸ್ ಎಲ್ಲ ಶಂಕರಪ್ಪ ಮನೆಗೆ ಹೋಗಿ ಕೊಟ್ಟು ಬರೋಕ್ಕೆ ಹೇಳ್ತಾರೆ. ರಾಘವ್ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಹೋಗ್ತಾನೆ. ಅರುಂಧತಿ ಅವರು ಡಿಟೆಕ್ಟಿವ್ ಕಡೆಯವರಿಗೆ ಕಾಲ್ ಮಾಡಿ ಬಾಡಿಗಾರ್ಡ್ ರಾಘವ್ನ ಫಾಲೋ ಮಾಡ್ತಾ ಇದ್ದಾರೆ ಅಲ್ವಾ, ರಾಘವ್ ಮನೆಯಿಂದ ಹೊರಟಿದ್ದಾನೆ ಹೇಳ್ತಾರೆ. ಹೌದು ಮೇಡಮ್, ನಿಮ್ಮ ಮನೆ ಹತ್ರನೇ ಇರ್ತಾರೆ, ರಾಘವ್ನ ಫಾಲೋ ಮಾಡ್ತಾರೆ ಹೇಳ್ತಾರೆ. ಓಕೆ ಹೇಳಿ ಕಾಲ್ ಕಟ್ ಮಾಡಿ ಆಫೀಸ್ಗೆ ಹೋಗ್ತಾರೆ. ರಾಘವ್ ಡ್ಯಾನ್ಸ್ ಕ್ಲಾಸ್ಗೆ ರೀಚ್ ಆಗಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತಾನೆ. ಮೈಥಿಲಿ ಮನೆಯಲ್ಲಿ ಡೆಕೋರೇಷನ್ ಮಾಡ್ತಾ ಇರ್ತಾರೆ. ಸಂಜೆ ಹೊರಡೋಕೆ ಎಲ್ಲ ತಯಾರಿ ಮಾಡಿ ಇಟ್ಟು ಮನೆ ಕೆಲಸ ಶುರು ಮಾಡ್ತಾಳೆ ಮೈಥಿಲಿ. ಅಡುಗೆ ಮಾಡಿ ಊಟ ಮಾಡಿ ರೆಡಿ ಆಗ್ತಾರೆ. ಅರುಂಧತಿ ಅವರು ಆಫೀಸ್ಗೆ ಹೋಗಿ ಎಲ್ಲ ಚೆಕ್ ಮಾಡಿ ಬರ್ತಾರೆ. ಫ್ರೆಶ್ ಆಗಿ ಅತ್ತೆ ಊಟ ಮಾಡೋಣ ಹೇಳಿ ಊಟ ಮಾಡ್ತಾರೆ. ರಾಘವ್ ಬರ್ತಾನೆ. ರಾಘವ್ ಊಟ ಮಾಡು, 4 o'clockಗೆ ಹೋಗಬೇಕು. ಹ್ಞೂ ಮಮ್ಮಿ ಹೇಳಿ ಊಟ ಮಾಡಿ ರೆಡಿ ಆಗೋಕ್ಕೆ ಹೋಗ್ತಾನೆ. ಎಲ್ಲರೂ ರೆಡಿಯಾಗಿ 4 o'clockಗೆ ಹಾಲ್ಗೆ ಹೋಗ್ತಾರೆ. ರಾಘವ್ ಫ್ರೆಂಡ್ಸ್ಗೆ ಕಾಲ್ ಮಾಡ್ತಾನೆ, ಬೇಗ ಬನ್ನಿ, ಡ್ಯಾನ್ಸ್ ರಿಹರ್ಸಲ್ ಮಾಡಬೇಕು ಹೇಳ್ತಾನೆ. ಓಕೆ ಹೇಳ್ತಾರೆ. ಹಾಲ್ ರೀಚ್ ಆಗ್ತಾರೆ. ಅರುಂಧತಿ ಅವರು ಎಲ್ಲ ಚೆಕ್ ಮಾಡ್ತಾರೆ. ಮೆಹಂದಿ ಎಲ್ಲಿದೆ ಕೇಳ್ತಾರೆ. ಈಗ ಅರೇಂಜ್ ಮಾಡ್ತೀವಿ ಹೇಳ್ತಾರೆ. ಓಕೆ ಹೇಳಿ ರಾಘವ್ನ ನೋಡೋಕೆ ಹೋಗ್ತಾರೆ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಬೀಗರಿಗೆ ಕಾಲ್ ಮಾಡಿಲ್ಲ ಅನ್ಕೊಳ್ತಾ ಕಾಲ್ ಮಾಡ್ತಾರೆ. ಹೇಳಿ ಅಮ್ಮ ಹೇಳ್ತಾನೆ ಶಂಕರಪ್ಪ.
ನಿಮ್ಮ ಬಟ್ಟೆ ಎಲ್ಲ ಕೊಟ್ಟು ಕಳಿಸಿದ್ದೇನೆ. ಹ್ಞೂ ಅಮ್ಮ, ಕೊಟ್ಟು ಹೋದರು. ಸರಿ ಮತ್ತೆ ಬನ್ನಿ ಹೇಳ್ತಾರೆ. ಹ್ಞೂ ಅಮ್ಮ, ಹೊರಡ್ತೀವಿ ಹೇಳ್ತಾರೆ. ಓಕೆ ಹೇಳಿ ಶಾಂತಲಾದೇವಿ ಅವರಿಗೆ ಕಾಫಿ ತಂದು ಕೊಡ್ತಾರೆ. ಹೇಗಾಗಿದೆ ಅತ್ತೆ ಡೆಕೋರೇಷನ್? ಚೆನ್ನಾಗಿ ಆಗಿದೆ ಹೇಳ್ತಾರೆ ಶಾಂತಲಾದೇವಿ ಅವರು. ಅನು ಮತ್ತು ಮೈಥಿಲಿ ಹಾಫ್ ಸಾರಿ ಹಾಕಿ ರೆಡಿ ಆಗ್ತಾರೆ. 5 ಗಂಟೆಗೆ ಎಲ್ಲರೂ ರೆಡಿಯಾಗಿ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾರೆ. ರಾಯನ್ ಮತ್ತು ಅವನ ಫ್ರೆಂಡ್ಸ್ ರೆಡಿಯಾಗಿ ಬಂದು ಕೂತ್ಕೋತಾರೆ. ಆಗ ಶಂಕರಪ್ಪ ಮತ್ತು ಮೈಥಿಲಿ ಅವರು ಬಂದು ಕೂತ್ಕೋತಾರೆ. ಅರುಂಧತಿ ಅವರು ಮೈಥಿಲಿ ಮತ್ತು ಅನುನ ನೋಡಿ ಮುದ್ದಾಗಿ ಕಾಣಿಸ್ತಾ ಇದ್ದೀರಿ ಅಂತ ಹೇಳ್ತಾರೆ. Thank you madam ಹೇಳ್ತಾಳೆ ಅನು. 6 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾರೆ. MC ಮಾಡೋರು ಹುಡುಗನ ಕರ್ಕೊಂಡು ಹೋಗ್ತಾರೆ. ನಮ್ಮ ಮದುಮಗನ ಡ್ಯಾನ್ಸ್ ಪ್ರೋಗ್ರಾಮ್ ಯಾರೂ ಮಿಸ್ ಮಾಡ್ಕೋಬೇಡಿ, ರೆಡಿನಾ ಸರ್ ಅಂತ ರಾಘವ್ನ ಕೇಳ್ತಾರೆ. ಎಸ್ ಹೇಳ್ತಾನೆ ರಾಘವ್. ಓಕೆ let's start ಹೇಳಿ ಸಾಂಗ್ ಪ್ಲೇ ಮಾಡ್ತಾರೆ. ರಾಘವ್ ಡ್ಯಾನ್ಸ್ ಮಾಡ್ತಾನೆ. ಆಗ MC ಮಾಡೋನು ಮೈಥಿಲಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ರಾಘವ್ ಜೊತೆ ಬಿಡ್ತಾನೆ. ಮೈಥಿಲಿ ಸುಮ್ಮನೆ ನಿಲ್ತಾಳೆ. ಮೈಥಿಲಿ ಕೈ ಹಿಡಿದು ಡ್ಯಾನ್ಸ್ ಮಾಡ್ತಾನೆ ರಾಘವ್. ಎಲ್ಲರೂ ಕ್ಲ್ಯಾಪ್ ಮಾಡ್ತಾರೆ. ರಾಘವ್ ಫ್ರೆಂಡ್ಸ್ ಸಿಳ್ಳೆ ಹೊಡಿತಾ ಖುಷಿಯಿಂದ ಕುಣಿತಾ ಇರ್ತಾರೆ. ರಾಘವ್ ಡ್ಯಾನ್ಸ್ ಆಗುತ್ತೆ. ಮೈಥಿಲಿ ಸ್ಟೇಜಿಂದ ಕೆಳಗೆ ಹೋಗ್ತಾಳೆ. ಈಗ ಮೆಹಂದಿ ಶಾಸ್ತ್ರ ಮಾಡೋಣ ಹೇಳಿ ರಾಘವ್ನ ಕೂರಿಸಿ ಮೆಹಂದಿ ಶಾಸ್ತ್ರ ಮಾಡ್ತಾರೆ. ಶಾಸ್ತ್ರ ಆದಮೇಲೆ ಡ್ಯಾನ್ಸ್ ಬಾಯ್ಸ್ 3-4 ಡ್ಯಾನ್ಸ್ ಮಾಡ್ತಾರೆ. ಅವರು ಮಾಡಿ ಆದಮೇಲೆ ರಾಘವ್ ಫ್ರೆಂಡ್ಸ್ ಡ್ಯಾನ್ಸ್ ಮಾಡೋಕ್ಕೆ ಹೋಗ್ತಾರೆ. ಹೋಗುವಾಗ ರಾಯನ್ ಅನುನ ಕರೀತಾನೆ, ನೀವು ಡ್ಯಾನ್ಸ್ ಮಾಡಿ ಬನ್ನಿ ಅಂತ. ಬೇಡ ನೀವು ಹೋಗಿ ಹೇಳ್ತಾಳೆ. ರಾಯನ್ ಹೋಗ್ತಾನೆ. ಎಲ್ಲರೂ ಡ್ಯಾನ್ಸ್ ಮಾಡಿ ಬಂದು ಕೂತ್ಕೋತಾರೆ. MC ಮಾಡೋರು ಎಲ್ಲರಿಗೂ ಧನ್ಯವಾದ ಹೇಳಿ ಊಟ ಮಾಡೋಕೆ ಹೇಳ್ತಾರೆ. ಅರುಂಧತಿ ಅವರು ರಾಘವ್ನ ಕರ್ಕೊಂಡು ಬರ್ತಾರೆ. ರಾಯನ್ ಅನುನ ಕೇಳ್ತಾನೆ, ಡ್ಯಾನ್ಸ್ ಹೇಗಾಯಿತು ಅಂತ. ಚೆನ್ನಾಗಿ ಮಾಡಿದ್ರಿ, ನಾಳೆ ಮೈಥಿಲಿ ಮೆಹಂದಿಗೂ ಮಾಡಿ ಹೇಳ್ತಾಳೆ. ಹ್ಞೂ ಮಾಡ್ತೀವಿ ಹೇಳ್ತಾನೆ. ನೀವು ಚೆನ್ನಾಗಿ ಕಾಣ್ತಿದ್ದೀರಿ ಹೇಳ್ತಾನೆ. Thank you ಹೇಳ್ತಾಳೆ ಅನು. ಎಲ್ಲರೂ ಊಟ ಮಾಡೋಕೆ ಹೋಗ್ತಾರೆ. ಅನು ಪಕ್ಕನೆ ಕೂತ್ಕೋತಾನೆ ರಾಯನ್. ನವೀನ್ ರಾಯನ್ನ ನೋಡಿ, ಕಳ್ಳ ಅಷ್ಟು ಬೇಗ ಅನು ಜೊತೆ ಕ್ಲೋಸ್ ಆಗಿದ್ದಾನೆ ನೋಡು, ನಾವೆಲ್ಲ ಬೇಡ ಈಗ ಅವನಿಗೆ, ಬರಲಿ ಇದೆ ಅವನಿಗೆ ಹೇಳ್ತಾನೆ. ಎಲ್ಲರೂ ಊಟ ಮಾಡಿ ಹೊರಡ್ತಾರೆ. ಶಂಕರಪ್ಪ ಅರುಂಧತಿ ಅವರ ಜೊತೆ ನಾವಿನ್ನು ಹೊರಡ್ತೀವಿ ಹೇಳ್ತಾರೆ. ಆಯಿತು ಒಟ್ಟಿಗೆ ಹೋಗೋಣ. ಪರವಾಗಿಲ್ಲ, ನಿಮಗೆ ತೊಂದರೆ ಯಾಕೆ, ಟ್ಯಾಕ್ಸಿ ಬುಕ್ ಮಾಡಿದ್ದಾರೆ ಮಕ್ಕಳು ಹೇಳ್ತಾನೆ ಶಂಕರಪ್ಪ. ಹೌದಾ, ಸರಿ ಹೋಗಿ ಬನ್ನಿ ಹೇಳ್ತಾರೆ ಅರುಂಧತಿ ಅವರು. ನವೀನ್ ರಾಯನ್ ಹೊಟ್ಟೆ ಚೂಟಿ ಈಗ ನಾವು ಬೇಕಾ ನಿಂಗೆ ಹೇಳ್ತಾನೆ. ರಾಯನ ಅಂತ ಕಿರುಚುತ್ತಾನೆ. ಆಗ ಎಲ್ಲರೂ ಹಿಂದೆ ತಿರುಗಿ ನೋಡಿ ಏನಾಯಿತು ಕೇಳ್ತಾರೆ. ಏನಿಲ್ಲ, ಅದು ಏನೋ ಕಚ್ಚಿತು ಹೇಳ್ತಾನೆ.
ಅನು ನಗ್ತಾಳೆ. ಸರಿ ಬರ್ತೀವಿ ನಾವು ಹೇಳ್ತಾನೆ ಶಂಕರಪ್ಪ. ಎಲ್ರೂ ಬಾಯ್ ಹೇಳ್ತಾರೆ. ರಾಘವ್ ಫ್ರೆಂಡ್ಸೂ ಹೋಗ್ತಾರೆ. ಅರುಂಧತಿಯವರು ಶಾಂತಲಾದೇವಿಯವರ ಕೈ ಹಿಡ್ಕೊಂಡು ಕಾರ್ ಪಾರ್ಕಿಂಗ್ ಮಾಡಿರುವಲ್ಲಿ ಹೋಗ್ತಾರೆ. ಡ್ರೈವರಿಗೆ ಹೋಗೋಣ ಹೇಳ್ತಾರೆ. ಮನೆಗೆ ಹೋಗಿ ಫ್ರೆಶ್ ಆಗಿ ಮಲಗ್ತಾರೆ. ಮೈಥಿಲಿ ಅವರು ಮನೆಗೆ ಹೋಗಿ ಮಲಗ್ತಾರೆ. ತುಂಬ ಲೇಟ್ ಆಗಿರೋದ್ರಿಂದ ಅನು ಮೈಥಿಲಿ ಮನೆಯಲ್ಲೇ ಇರ್ತಾಳೆ. ಬೆಳಗ್ಗೆ ಬೇಗ ಎದ್ದು ಮನೆಗೆ ಹೋಗ್ತಾಳೆ. ಕಮಲಮ್ಮ ಅನುನ್ನ ಬೈತಾ ಇರ್ತಾರೆ. ಅನು ಅವಳ ಪಾಡಿಗೆ ಅವಳು ಕೆಲಸ ಮಾಡಿ ಡ್ಯಾನ್ಸ್ ರಿಹರ್ಸಲ್ಗೆ ಹೋಗ್ತಾಳೆ. ಮಕ್ಕಳು ಎಲ್ಲ ಬಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಮೈಥಿಲಿ ಮನೆಯಲ್ಲಿ ಮೂರು ಜನನು ಕೆಲಸ ಮಾಡ್ತಾ ಇರ್ತಾರೆ. ಎಲ್ಲ ಜೋಡಿಸಿ ಮನೆ ಸ್ವಚ್ಛ ಮಾಡಿ ಊಟ ಮಾಡಿ ಕೂತ್ಕೋತಾರೆ. ಅನು ಹೋಗಿ ಮಕ್ಕಳಿಗೆ ಕಾಸ್ಟ್ಯೂಮ್ ತಂದು ಮೇಕಪ್ ಮಾಡೋರನ್ನ ಕರೆದು ಬರ್ತಾಳೆ. ಅವಳು ಊಟ ಮಾಡಿ ಮೈಥಿಲಿ ಮನೆಗೆ ಬರ್ತಾಳೆ. ಪಾರ್ಲರ್ ಅವರಿಗೆ ಹೇಳಿ ಬಂದೆ, 4 ಗಂಟೆಗೆ ಬರ್ತಾರೆ, ನೀನು ರೆಡಿ ಇರು ಹೇಳಿ ಹೋಗ್ತಾಳೆ. ಇತ್ತ ಅರುಂಧತಿ ಅವರು ಆಫೀಸ್ಗೆ ಹೋಗಿ ಬರ್ತಾರೆ. ರಾಘವ್ ಊಟ ಮಾಡಿ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾನೆ. ಅರುಂಧತಿ ಅವರಿಗೆ ಕಾಲ್ ಬರುತ್ತೆ ಕಮಿಷನರ್ ಅವರಿಂದ. ಅರುಂಧತಿ ಅವರು ಕಾಲ್ ರಿಸೀವ್ ಮಾಡಿ ರೂಮ್ಗೆ ಹೋಗ್ತಾರೆ ಮಾತಾಡೋಕೆ. ಹೇಳಿ ಸರ್, ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿತಾ ಕೇಳ್ತಾರೆ. ಹೌದು ಗೊತ್ತಾಯಿತು, ಅವರೆಲ್ಲ ಊರು ಬಿಟ್ಟೋಗಿದ್ದಾರೆ, ಹುಡುಕ್ತಾ ಇದ್ದೇವೆ, ನೀವೊಂದು ಕಂಪ್ಲೇಂಟ್ ಕೊಟ್ಟರೆ ಅರೆಸ್ಟ್ ಮಾಡಬಹುದು ಅವರನ್ನು ಹೇಳ್ತಾರೆ. ಆ ರೌಡಿಗಳು ಸಿಕ್ಕಿದ್ರೆ ಹೇಳಿ, ಕಂಪ್ಲೇಂಟ್ ಕೊಡ್ತೀನಿ, ಈಗಲೇ ಕೊಟ್ಟರೆ ದೊಡ್ಡ ಇಶ್ಯೂ ಆಗುತ್ತೆ, ಮದುವೆ ಬೇರೆ ಇದೆ, ಮುಂದೆ ಪ್ರಾಬ್ಲಮ್ ಆದರೆ. ನಾವು ಇದ್ದೇವೆ ಮೇಡಮ್, ಏನೂ ಪ್ರಾಬ್ಲಮ್ ಆಗಲ್ಲ ಹೇಳ್ತಾರೆ. ಈಗಲೇ ಕಂಪ್ಲೇಂಟ್ ಬೇಡ, ಮುಂದೆ ನೋಡೋಣ ಹೇಳ್ತಾರೆ ಅರುಂಧತಿ ಅವರು. ಓಕೆ ಮೇಡಮ್, ನಿಮ್ಮಿಷ್ಟ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಫ್ರೆಶ್ ಆಗಿ ಊಟ ಮಾಡೋಕ್ಕೆ ಹೋಗ್ತಾರೆ. ಯೋಚನೆ ಮಾಡ್ತಾ ಊಟ ಮಾಡ್ತಾ ಇರ್ತಾರೆ. ಆಗ ಶಾಂತಲಾದೇವಿ ಅವರು ಬರ್ತಾರೆ. ಏನೇ ಯೋಚನೆ ಮಾಡ್ತಾ ತಿಂತಾ ಇದ್ದೀಯಾ, ಊಟ ಮಾಡೋವಾಗಾದರೂ ನೆಮ್ಮದಿಯಾಗಿ ಊಟ ಮಾಡಬಾರ್ದಾ ಹೇಳ್ತಾರೆ. ಏನಿಲ್ಲ ಅತ್ತೆ, ಊಟ ಮಾಡಿದ್ರೆ ನೀವು ಕೇಳ್ತಾರೆ. ಹ್ಞೂ ಆಗಿದೆ. ಬೀಗರ ಮನೆಗೆ ಎಷ್ಟೊತ್ತಿಗೆ ಹೋಗೋಣ ಕೇಳ್ತಾರೆ. 6-7 ಗಂಟೆಗೆ ಹೋಗೋಣ. ಹ್ಞೂ ಸ್ವಲ್ಪ ಮಲಗಿ ಹೇಳ್ತಾರೆ ಅರುಂಧತಿ ಅವರು. ಸರಿ ರಾಘವ್, ನೀನು ಮಲ್ಕೋಬೇಡ, ನಿನ್ನ ಎಬ್ಬಿಸೋಕ್ಕೆ ನಮ್ಮಿಂದ ಆಗಲ್ಲ ಹೇಳ್ತಾರೆ. ಎಬ್ಬಿಸಬೇಡಿ, ನಾನು ಇಲ್ಲೇ ಇರ್ತೀನಿ ಹಾಯಾಗಿ. ಹೋ ಬರಲ್ವಾ ಹಾಗಾದರೆ ಅತ್ತೆ, ಇವತ್ತು ಮೈಥಿಲಿ ಡ್ಯಾನ್ಸ್ ಮಾಡ್ತಾಳೆ ಅಂತೆ. ಆಗ ರಾಘವ್ ತಿರುಗಿ ಹೇಳ್ತಾನೆ, ಹೌದಾ ಅಂತ. ಹ್ಞೂ ನೀನು ಬರಬೇಡ, ನಾವು ಇಬ್ಬರೇ ಹೋಗ್ತೀವಿ ಹೇಳ್ತಾರೆ. ನನ್ನ ಫ್ರೆಂಡ್ಸ್ ಡ್ಯಾನ್ಸ್ ಇದೆ, ನಾನು ಬರ್ತೀನಿ ಹೇಳ್ತಾನೆ. ಹೋ ಆಗ ಗೊತ್ತಿರಲಿಲ್ವಾ ನಿನ್ನ ಫ್ರೆಂಡ್ಸ್ ಡ್ಯಾನ್ಸ್ ಮಾಡೋದು ಅಂತ ನಗ್ತಾರೆ ಅರುಂಧತಿ ಅವರು. ಇಲ್ಲ ನೆನಪಿರಲಿಲ್ಲ ಹೇಳ್ತಾನೆ. ಹೋ ಹೇಳಿ ನಗ್ತಾರೆ. ಆಗ ಯಾರೋ ಫ್ರೆಂಡ್ ಮೈಥಿಲಿ ಮತ್ತು ರಾಘವ್ ಡ್ಯಾನ್ಸ್ ಮಾಡಿರೋ ವಿಡಿಯೋ ಕಳಿಸ್ತಾನೆ.
ಅದನ್ನು ನೋಡ್ತಾ ರೂಮ್ಗೆ ಹೋಗ್ತಾನೆ. ಫೋಟೋನು ಸೆಂಡ್ ಮಾಡ್ತಾರೆ. ಮೈಥಿಲಿ ಫೋಟೋ ಝೂಮ್ ಮಾಡಿ ನೋಡ್ತಾ ಇರ್ತಾನೆ. ದಂತದ ಗೊಂಬೆ ಥರ ಕಾಣಿಸ್ತಾ ಇದ್ದಾಳೆ. ನಾಚಿಕೆ ಕಣ್ಣಿನಲ್ಲಿ ಎದ್ದು ಕಾಣಿಸ್ತಾ ಇದೆ. ಗೌರಮ್ಮ ಥರ ಮಾಡ್ತಾಳೆ. ಇವಳನ್ನು ಹೇಗೆ ಸರಿ ಮಾಡೋದು? ಇದುವರೆಗೂ ಒಂದು ಮಾತು ಆಡಿಲ್ಲ ನನ್ನ ಜೊತೆ ಅಂತ ಅಂದ್ಕೊಳ್ತಾ ಇರ್ತಾನೆ. ಅಷ್ಟರಲ್ಲಿ ನವೀನ್ ಕಾಲ್ ಮಾಡ್ತಾನೆ. ರಾಗ್, ನೀನು ಡ್ಯಾನ್ಸ್ ಮಾಡ್ತೀಯಾ ಕೇಳ್ತಾನೆ. ಇಲ್ಲ, ನಾನು ಮಾಡಲ್ಲ, ನೀವೆಲ್ಲ ಮಾಡ್ತೀರಾ ಕೇಳ್ತಾನೆ. ನಾವು ನಿನ್ನೆ ಮಾಡಿರೋ ಡ್ಯಾನ್ಸ್ ಮಾಡೋದು, ಯಾಕೋ ಬೇರೆ ಮಾಡಿ ಹೇಳ್ತಾನೆ ರಾಘವ್. ಬೇರೆ ಪ್ರಾಕ್ಟೀಸ್ ಮಾಡಿಲ್ಲ ಹೇಳ್ತಾನೆ. ಸಾಂಗ್ ಆದರೂ ಚೇಂಜ್ ಮಾಡಿ, ಕೊರಿಯೋಗ್ರಾಫರ್ನ ಕೇಳಬೇಕಿತ್ತು ಹೇಳ್ತಾನೆ. ಓಕೆ ಕೇಳ್ತೀನಿ ಹೇಳ್ತಾನೆ. ನವೀನ್ ಕೊರಿಯೋಗ್ರಾಫರ್ಗೆ ಕಾಲ್ ಮಾಡಿ ಕೇಳಿದಾಗ ಬನ್ನಿ ಹೇಳಿಕೊಡ್ತೀನಿ ಹೇಳ್ತಾರೆ. ನವೀನ್ ಎಲ್ರಿಗೂ ಬರೋಕೆ ಹೇಳಿ ಪ್ರಾಕ್ಟೀಸ್ಗೆ ಹೋಗ್ತಾರೆ. ಇತ್ತ ಮೈಥಿಲಿ ರೆಡಿ ಆಗ್ತಾ ಇರ್ತಾಳೆ. ಅನೂನು ಮಕ್ಕಳಿಗೆ ರೆಡಿ ಮಾಡಿಸ್ತಾ ಇರ್ತಾಳೆ. ಅಕ್ಕಪಕ್ಕದ ಮನೆಯವರು ಮೈಥಿಲಿ ಮನೆ ಅಲಂಕಾರ ನೋಡಿ ಶಾಕ್ ಆಗ್ತಾರೆ. ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಹ್ಞೂ, ಎಂಗೇಜ್ಮೆಂಟು ಹುಡುಗನ ಮೆಹಂದಿ ಅದ್ದೂರಿಯಾಗಿ ಮಾಡಿರ್ಬೋದು ಅಲ್ವಾ? ನಾವು ಹೋಗಬೇಕಿತ್ತು. ಹ್ಞೂ ರೀ, ಅನು ಹೇಳ್ತಿದ್ಲು ತುಂಬ ಗ್ರ್ಯಾಂಡ್ ಮಾಡಿದ್ರಂತೆ. ಹೌದಾ? ಹಾಗಾದರೆ ಇವತ್ತು ಮೆಹಂದಿಗೆ ಮದುವೆಗೆ ಹೋಗೋಣ ಎಲ್ರು, ನಮ್ಮ ಹುಡುಗಿ ಅಲ್ವಾ, ಖುಷಿಯಾಗಿ ಕಳಿಸಿಕೊಡೋಣ ಹೇಳ್ತಾರೆ. ಹ್ಞೂ ರೀ, ರಾತ್ರಿ ಅಡುಗೆ ಮಾಡಬೇಕಾಗೂ ಇಲ್ಲ, ಇಲ್ಲೇ ಊಟ ಇದೆ. ಹೌದು ಹೋಗೋಣ, ನಾವು ರೆಡಿಯಾಗಿ ಬರೋಣ ಹೇಳಿ ಎಲ್ಲರೂ ಹೋಗ್ತಾರೆ. 7 ಗಂಟೆಗೆ ಆರ್ಕೆಸ್ಟ್ರಾ ಗ್ರೂಪ್ ಬರುತ್ತೆ. ಈವೆಂಟ್ ಅವರು ಬರ್ತಾರೆ. ಎಲ್ಲ ಸೆಟ್ ಮಾಡಿ ಸಾಂಗ್ ಹೇಳೋದು ಸ್ಟಾರ್ಟ್ ಮಾಡ್ತಾರೆ. ಪಕ್ಕದ ಮನೆಯವರು ಎಲ್ಲರೂ ಬರ್ತಾರೆ. ನೀಲಮ್ಮ ಎಲ್ರಿಗೂ ಶರ್ಬತ್ ಮಾಡಿ ಕೊಡ್ತಾರೆ. ಎಲ್ಲರೂ ಬಂದಿದ್ದು ತುಂಬ ಖುಷಿಯಾಯಿತು. ಊಟ ಮಾಡ್ಕೊಂಡು ಹೋಗಿ ಎಲ್ಲರೂ ಹೇಳ್ತಾರೆ ಶಂಕರಪ್ಪ. ಆಯಿತು ಹೇಳ್ತಾರೆ. ಎಲ್ಲರೂ ಕೂತ್ಕೊಳ್ಳಿ, ಹುಡುಗರು ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಆಮೇಲೆ ಮೆಹಂದಿ ಶಾಸ್ತ್ರ ಮಾಡೋಣ ಹೇಳ್ತಾರೆ ಶಂಕರಪ್ಪ. ಆಯಿತು ಹೇಳಿ ಎಲ್ಲರೂ ಮುಂದೆ ಹೋಗಿ ಕೂತ್ಕೋತಾರೆ. ಅರುಂಧತಿ ಅವರು ಬರ್ತಾರೆ. ಶಂಕರಪ್ಪ ಹೋಗಿ ಕೈ ಮುಗ್ದು ಬನ್ನಿ ಹೇಳಿ ಕರ್ಕೊಂಡು ಬರ್ತಾರೆ. ಮುಂದೆ ಕೂತ್ಕೊಳ್ಳೋಣ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಲಂಕಾರ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನಿಮ್ಮನೆನ ಅನ್ಕೊಳ್ಬೇಕು ಹಾಗೆ ಮಾಡಿದ್ದಾರೆ. ಆದರೂ ನಿಮ್ಮಷ್ಟು ಅದ್ದೂರಿ ಮಾಡೋಕೆ ಆಗಿಲ್ಲ ನನ್ನಿಂದ ಹೇಳ್ತಾನೆ ಶಂಕರಪ್ಪ. ಇದಕ್ಕಿಂತ ಹೆಚ್ಚು ಬೇಕಾ ಹೇಳ್ತಾರೆ ಅರುಂಧತಿ ಅವರು. ಕುಡಿಯೋಕೆ ಎಳನೀರು ತರ್ತೀನಿ ಹೇಳಿ ಹೋಗ್ತಾರೆ. ಎಳನೀರು ತಂದು ಕೊಡ್ತಾರೆ. ಎಲ್ಲರೂ ಕೂತ್ಕೊಂಡು ಆರ್ಕೆಸ್ಟ್ರಾ ನೋಡ್ತಾ ಇರ್ತಾರೆ. 8 ಗಂಟೆ ಆಗುವಾಗ ಆರ್ಕೆಸ್ಟ್ರಾ ಮುಗಿಸಿ ಮೆಹಂದಿ ಶಾಸ್ತ್ರ ಶುರು ಮಾಡ್ತಾರೆ. ಮೈಥಿಲಿನ ಕರ್ಕೊಂಡು ಬರ್ತಾರೆ. ಎಲ್ಲರೂ ಮೈಥಿಲಿನ ನೋಡಿ ಶಾಕ್ ಆಗ್ತಾರೆ. ಅಷ್ಟು ಚೆನ್ನಾಗಿ ರೆಡಿ ಮಾಡಿ ಇರ್ತಾರೆ. ಮೆಹಂದಿ ಶಾಸ್ತ್ರ ಮುಗಿಸ್ತಾರೆ. MC ಮಾಡೋರು ಡ್ಯಾನ್ಸ್ ಮಾಡೋರಿಗೆ ಸ್ಟೇಜ್ ಬಿಟ್ಕೊಡ್ತಾರೆ. ಫಸ್ಟ್ ನಮ್ಮ ಮದುಮಗಳು ಡ್ಯಾನ್ಸ್ ಹೇಳಿ ಹೋಗ್ತಾರೆ.
ಲೆಹೆಂಗಾ ಹಾಕಿರ್ತಾಳೆ ಮೈಥಿಲಿ. ಮೈಥಿಲಿ ಡ್ಯಾನ್ಸ್ ನೋಡಿ ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಅನು ಮೈಥಿಲಿ ಇಷ್ಟದ ಸಾಂಗ್ ಪ್ಲೇ ಮಾಡೋಕೆ ಹೇಳಿ ಮಕ್ಕಳು ಮತ್ತೆ ಅನು ಸ್ಟೇಜ್ಗೆ ಹೋಗಿ ಮೈಥಿಲಿ ಜೊತೆ ಡ್ಯಾನ್ಸ್ ಮಾಡ್ತಾರೆ. ಮೈಥಿಲಿ ಮಧ್ಯದಲ್ಲಿ ನಿಂತಿರ್ತಾಳೆ. ಮಕ್ಕಳು ಅನು ಡ್ಯಾನ್ಸ್ ಮಾಡಿ ಮೈಥಿಲಿಗೆ ರೋಸ್ ಕೊಡ್ತಾರೆ. ಮೈಥಿಲಿಗೆ ಖುಷಿಯಾಗುತ್ತೆ. ಕೊನೆಗೆ ಅನು ರೋಸ್ ಕೊಡ್ತಾ ಅಳ್ತಾಳೆ. ಮೈಥಿಲಿ ಅನುನ ಗಟ್ಟಿಯಾಗಿ ತಬ್ಬಿ ಅಳ್ತಾಳೆ. ಎಲ್ಲರಿಗೂ ಬೇಜಾರಾಗುತ್ತೆ. ಆಗ MC ಮಾಡೋರು ಬಂದು ಎಮೋಷನ್ ಸೀನಿಂದ ಹೊರಗೆ ಬನ್ನಿ, ನಿಮ್ಮ ಬಾಂಡಿಂಗ್ ಎಲ್ಲರಿಗೂ ಗೊತ್ತಾಗುವ ಹಾಗೆ ಮಾಡಿದ್ದೀರಾ, thanks, friends ಅಂದರೆ ನಿಮ್ಮ ಥರ ಇರಬೇಕು ಹೇಳ್ತಾರೆ. ಮಕ್ಕಳನ್ನು ತಬ್ಬಿ ಹಿಡಿತಾಳೆ ಮೈಥಿಲಿ. ಶಂಕರಪ್ಪ ಅರುಂಧತಿ ಅವರ ಹತ್ರ ಹೇಳ್ತಾನೆ, ನಮ್ಮ ಮೈಥಿಲಿ ಮಕ್ಕಳಿಗೆ ಡ್ಯಾನ್ಸ್ ಹೇಳಿಕೊಡ್ತಿದ್ಲು, ಅವರೇ ಇವರೆಲ್ಲ ಹೇಳ್ತಾನೆ. ಓ ಹೌದಾ. ನೆಕ್ಸ್ಟ್ ರಾಘವ್ ಫ್ರೆಂಡ್ಸ್ ಡ್ಯಾನ್ಸ್ ಮಾಡ್ತಾರೆ. ಅನು ಮಕ್ಕಳನ್ನು ಕರ್ಕೊಂಡು ಬಂದು ಕೂತ್ಕೊಳ್ತಾಳೆ. ಅರುಂಧತಿ ಅವರು ಹೇಳ್ತಾರೆ, ಡ್ಯಾನ್ಸ್ ಸೂಪರ್ ಆಯಿತು, thanks madam ಹೇಳ್ತಾಳೆ ಅನು. ಅಂಕಲ್ ನಾನು ಮಕ್ಕಳಿಗೆ ಊಟ ಮಾಡೋಕೆ ಹೇಳಿ ಅವರನ್ನು ಬಿಟ್ಟು ಬರ್ತೀನಿ ಹೇಳ್ತಾಳೆ. ನೀನು ಒಬ್ಬಳೇ ಹೋಗಬೇಡ, ಯಾರನ್ನಾದರೂ ಕರ್ಕೊಂಡು ಹೋಗು ಹೇಳ್ತಾರೆ. ಆಗ ರಾಘವ್ ಫ್ರೆಂಡ್ಸ್ ಬರ್ತಾರೆ. ಅರುಂಧತಿ ಅವರು ಕಾವ್ಯನಿಗೆ ಹೋಗೋಕೆ ಹೇಳ್ತಾರೆ. ಓಕೆ ಹೇಳ್ತಾಳೆ. ರಾಯನ್ ನಾನು ಬರ್ತೀನಿ ಹೇಳ್ತಾನೆ. ಆಗ ನವೀನ್ನು ಹೊರಡ್ತಾನೆ. ಜೋಪಾನವಾಗಿ ಬಿಟ್ಟು ಬನ್ನಿ ಹೇಳ್ತಾರೆ. ಓಕೆ, ನಮ್ಮ ಕಾರ್ನಲ್ಲೇ ಹೋಗಿ ಹೇಳ್ತಾರೆ ಅರುಂಧತಿ ಅವರು. ನೀವು 4 ಜನ ಹೋದರೆ ಮಕ್ಕಳು ಹೇಗೆ ಕೂತ್ಕೊಳ್ಳೋದು? ಅನು ಕಾವ್ಯ ಇಬ್ಬರು ಹೋಗಲಿ ಹೇಳ್ತಾನೆ ರಾಘವ್. ಹೌದು, ಡ್ರೈವರ್ ಇರ್ತಾರೆ ಜೊತೆಗೆ ಹೇಳ್ತಾರೆ ಅರುಂಧತಿ ಅವರು. 2-3 ಡ್ಯಾನ್ಸ್ ಆದಮೇಲೆ ಪ್ರೋಗ್ರಾಮ್ ಸ್ಟಾಪ್ ಮಾಡ್ತಾರೆ. ಎಲ್ಲರೂ ಊಟ ಮಾಡೋಕ್ಕೆ ಹೋಗ್ತಾರೆ. ಅರುಂಧತಿ ಅವರು ಮೈಥಿಲಿನ ಕರ್ಕೊಂಡು ಬರ್ತಾರೆ. ಮೈಥಿಲಿ ಆಚೆ ಈಚೆ ನೋಡಿ ಹುಡುಕುತ್ತಾಳೆ. ಅನು ನಾ ಹುಡುಕ್ತಾ ಇದ್ದೀಯಾ? ಅವಳು ಮಕ್ಕಳನ್ನು ಬಿಡೋಕೆ ಹೋಗಿದ್ದಾಳೆ ಹೇಳ್ತಾರೆ ನೀಲಮ್ಮ. ಬಗೆ ಬಗೆಯ ಊಟ ನೋಡಿ ಪಕ್ಕದ ಮನೆಯವರು ಕಣ್ಣು ಬಾಯಿ ಬಿಡ್ತಾರೆ. ಅಲ್ಲ ರೀ, ಎಷ್ಟೊಂದು ಬಗೆ ಊಟ ಮಾಡಿಸಿದ್ದಾರೆ. ಊರಿ, ಅಷ್ಟು ದೊಡ್ಡ ಸಂಬಂಧ ಸಿಕ್ಕಿಲ್ವಾ? ಮೈಥಿಲಿ ಅದೃಷ್ಟನೇ ಬದಲಾಯಿತು ಅಂತ ಶೋಭಾ ಹೇಳ್ತಾಳೆ. ಹೌದು ರೀ, ಈ ಮನೆಯಲ್ಲಿ ಅಂತೂ ನೆಮ್ಮದಿ ಇರಲಿಲ್ಲ, ಅಲ್ಲಾದರೂ ಸುಖವಾಗಿ ಇರಲಿ ಹೇಳ್ತಾಳೆ ಕಮಲಮ್ಮ. ಆಗ ಅನು ಬರ್ತಾಳೆ. ನೀವೆಲ್ಲ ಬಂದಿದ್ದೀರಾ ಅಂತ ಹೇಳ್ತಾಳೆ ನೆರೆಹೊರೆಯವರನ್ನು ನೋಡಿ. ಹ್ಞೂ ಕಣೆ, ಇಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ, ನಮ್ಮ ಮಗಳ ಹಾಗೆ ಇದ್ಲು ಮೈಥಿಲಿ ಪಾಪ, ಅವಳು ಖುಷಿಗೋಸ್ಕರ ಬಂದ್ವಿ ಹೇಳ್ತಾರೆ. ಓ ಓ ಹೇಳೋದು ನೋಡು, ತಿನ್ನೋಕೆ ಇದೆ ಅಂತ ಬಂದಿರ್ತವೆ, ಬಿಲ್ಡಪ್ ಕೊಡ್ತವೆ ಮೂದೇವಿಗಳು ಅಂತ ಮನಸ್ಸಲ್ಲೇ ಬೈಕೋತಾಳೆ ಅನು. ಸರಿಯಾಗಿ ತಿನ್ನಿ ಹೇಳಿ ಹೋಗ್ತಾಳೆ ಅನು. ಎಲ್ರೂ ಮುಖ ಸಪ್ಪಗೆ ಮಾಡಿ ಬಕ ಬಕ ತಿಂತಾರೆ. ಅನು ಮೈಥಿಲಿ ಹತ್ರ ಹೋಗಿ ಊಟ ಮಾಡ್ತಾಳೆ. ಅರುಂಧತಿ ಅವರು ಹೊರಡ್ತಾರೆ. ರಾಯನ್ ಅನು ಪಕ್ಕ ಹೋಗಿ ಡ್ಯಾನ್ಸ್ ಸೂಪರ್ ರೀ ನಿಮ್ಮದು, ನಾನು ನಿಮ್ಮ ಕ್ಲಾಸ್ಗೆ ಜಾಯಿನ್ ಆಗ್ಲಾ ಕೇಳ್ತಾನೆ. ಅನು ನಗ್ತಾ, ನಾವು ಮಕ್ಕಳಿಗೆ ಅಷ್ಟೇ ಹೇಳಿಕೊಡೋದು, ನೀವು ಬಂದರೆ ನಾವು ಕ್ಲಾಸ್ ಕ್ಲೋಸ್ ಮಾಡಬೇಕಾಗುತ್ತೆ ಹೇಳ್ತಾಳೆ.
ಆನ್ಲೈನ್ ಆದರೂ ಹೇಳಿಕೊಡಿ ಹೇಳ್ತಾನೆ. ಆಗ ಕಿರಣ್ ಬಂದು ರಾಯನ್ನ ಹೇಳ್ಕೊಂಡು ಹೋಗ್ತಾನೆ. ಹೇ ಬಿಡು, ಒಳ್ಳೆ ಟೈಮಲ್ಲಿ ಕರಡಿ ಹಾಗೆ ಬಂದೆ, ಯಾಕೋ ಕರ್ಕೊಂಡು ಬಂದೆ ನನ್ನ ಹೇಳ್ತಾನೆ. ಆಗ ರಾಘವ್ ಹೇಳ್ತಾನೆ, ನಾನೇ ಕರ್ಕೊಂಡು ಬರೋಕ್ಕೆ ಹೇಳಿದ್ದು, ಹೋಗು ಸುಮ್ಮನೆ, ಇಲ್ಲಿ ನೋಡ್ತಾ ಇರ್ತಾರೆ, ನಿನ್ನಿಂದ ನಮಗೆ ಎಲ್ಲ ಕೆಟ್ಟ ಹೆಸರು ಬರೋದು ಬೇಡ, ಇವನನ್ನು ಕರ್ಕೊಂಡು ಹೋಗು ಹೇಳ್ತಾನೆ. ಮಮ್ಮಿ ಹೋಗೋಣ ನಾವು ಹೇಳ್ತಾನೆ. ಓಕೆ, ಎಲ್ರತ್ರನೂ ಹೊರಡ್ತೀವಿ ಹೇಳಿ ಹೋಗ್ತಾರೆ. ಎಲ್ಲರೂ ಊಟ ಮಾಡಿ ಹೋಗ್ತಾರೆ. ಶಂಕರಪ್ಪ ಸ್ವಲ್ಪ ಕೆಲಸ ಮಾಡಿ ಒಳಗೆ ಹೋಗ್ತಾನೆ. ಮೈಥಿಲಿ ಮತ್ತು ಅನು ಡ್ರೆಸ್ ಚೇಂಜ್ ಮಾಡಿ ಮನೆ ಸ್ವಚ್ಛ ಮಾಡ್ತಾರೆ. ಹೊರಗಡೆ ಇರಲಿ, ನಾಳೆ ಕ್ಲೀನ್ ಮಾಡೋಕೆ ಬರ್ತಾರೆ ಹೇಳ್ತಾರೆ ಶಂಕರಪ್ಪ. ಸರಿ ನಾನು ಹೋಗ್ತೀನಿ ಹೇಳಿ ಹೋಗ್ತಾಳೆ ಅನು. ಶಂಕರಪ್ಪ ಮತ್ತು ನೀಲಮ್ಮ ಮಲ್ಕೊಳ್ತಾರೆ. ಮೈಥಿಲಿ ಅಪ್ಪ ಅಮ್ಮನ ಫೋಟೋ ಹಿಡ್ಕೊಂಡು ಮಲಗ್ತಾಳೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.